ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊನ್ನೆ ನಮ್ಮ ಮನೆ ವಿಡಿಯೋ ಹಾಕಿದ್ದೆ ಫ್ರೆಂಟ್ ಡಿಸೈನಿಂದು. ಅದನ್ನೆಲ್ಲ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಸರಿಯಾಗಿ. ಅದು ಯೂಟ್ಯೂಬ್ ಲೋಗೋ ಮತ್ತು ಫೇಸ್ಬುಕ್ ಲೋಗೋ ಮತ್ತು ವಾಟ್ಸಪ್ಪಿಂದು ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಸರಿಯಾಗಿ. ತುಂಬ ಚೆನ್ನಾಗಿದೆ ಅಂತ ಹೇಳಿ ಕೆಲವರು ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಹಾಗೆ ಇನ್ನೂ ಸ್ವಲ್ಪ ಡಿಸೈನ್ ಇದೆ, ಇನ್ನೂ ಅದು ಕಂಪ್ಲೀಟ್ ಆಗಿಲ್ಲ ಅಂತೇಳಿ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಅದಕ್ಕೇ ಇವಾಗ ವಿಡಿಯೋದಲ್ಲಿ ತೋರಿಸ್ತೀನಿ ಅದು ಯಾವ ರೀತಿ ಕಂಪ್ಲೀಟ್ ಆಗಿದೆ, ಇನ್ನೂ ಯಾವ ಥರ ಡಿಸೈನ್ ಮಾಡಿಸಿದ್ದೀವಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಕೆಲವರೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರ, ಎಷ್ಟಾಯಿತು ನಿಮ್ಮ ಮನೆಗೆ ಅಮೌಂಟು, ನಾವು ಮನೆ ಕಟ್ಟಿಸ್ತಾ ಇದ್ದೀವಿ ಹೇಳಿ, ಹಾಗೆ ಟೈಲ್ಸಿಂದ ಎಷ್ಟಾಯಿತು ಅಂತ ಹೇಳಿ ಎಲ್ಲ ಕಮೆಂಟ್ ಮಾಡ್ತಿರ್ತೀರ. ಟೈಲ್ಸಿಂದು ಏನಪ್ಪ ಅಂದರೆ ನಾವು ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ಕೊಟ್ಟಿರೋದ್ರಿಂದ ನಾವೇನು ಅಮೌಂಟ್ ಏನೂ ಕೊಡೋ ಹಾಗಿಲ್ಲ. ಬರೀ ನಮ್ಗೆ ಯಾವ್ದು ಬೇಕೋ ಅದನ್ನು ಹೋಗಿ ಸೆಲೆಕ್ಷನ್ ಮಾಡಿ ಬರೋದು ಅಷ್ಟೇ. ಅದಕ್ಕೇ ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಸೆಲೆಕ್ಷನ್ ಮಾಡಿ ಬಂದಿದ್ವಿ. ದುಡ್ಡು ಕೊಟ್ಟು ಮೇಸ್ತ್ರಿಯವರೇ ತೊಗೊಂಬರ್ತಾರೆ, ನಾವು ಮೇಸ್ತ್ರಿಯವ್ರ ಕಡೆ ಕೊಡ್ತೀವಿ, ಅವರು ತೊಗೊಂಬರ್ತಾರೆ. ಅದಕ್ಕೋಸ್ಕರ ಅದು ನಮ್ಗೆ ಎಷ್ಟಾಯಿತು ಅಮೌಂಟ್ ಅಂತ ಗೊತ್ತಿಲ್ಲ. ಎಲ್ಲ ನಾವು ಒಪ್ಪಿರೋಂಥ ಐಟಮ್ಗಳೇ ಹಾಕ್ತಾರೆ ಎಲ್ಲದಕ್ಕೂ. ನಾವು ಯಾವುದು ಸೆಲೆಕ್ಷನ್ ಮಾಡ್ತೀವೋ, ಈಗ ಪೇಂಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಪ್ರತಿಯೊಂದು ಯಾವುದ್ರಲ್ಲೇ ಆಗಲಿ ನಾವು ಏನು ಇಷ್ಟಪಟ್ಟು ನಾವು ಯಾವ್ದು ಸೆಲೆಕ್ಟ್ ಮಾಡ್ತೀವೋ ಅದನ್ನೇ ಹಾಕ್ತಾರೆ. ಅದಿನ್ನೂ ಇವಾಗ ಅಮೌಂಟು ಎಷ್ಟಾಯಿತು ಮನೆಯದು ಅಂತ ಗೊತ್ತಿಲ್ಲ. ಎಲ್ಲ ಮನೆ ಕಂಪ್ಲೀಟ್ ಎಲ್ಲ ಆದಮೇಲೆ ನಮ್ಮ ಮನೆಗೆ ಎಷ್ಟಾಯಿತು ಅಂತ ಹೇಳಿ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನೂ ಕಂಪ್ಲೀಟ್ ಆಗಿಲ್ವಲ್ಲ, ಅದಕ್ಕೇ ಎಲ್ಲ ಕಂಪ್ಲೀಟ್ ಆಗಿ ಗೃಹ ಪ್ರವೇಶದ್ದು ಎಷ್ಟಾಯಿತು ಖರ್ಚು ಪ್ರತಿಯೊಂದೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರಿ. ಹಾಗೆ ಎಲ್ಲರೂ ಕಮೆಂಟ್ ಮಾಡ್ತಾ ಇರ್ತೀರ, ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ ಮನೆ ಅಂತ. ಕಮೆಂಟ್ ಮಾಡಿದಂತಹ ಎಲ್ಲ ನಮ್ಮ ವೀಕ್ಷಕರಿಗೂ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ ಎಲ್ಲರೂ. ನನಗೂ ತುಂಬ ಖುಷಿ ಆಯಿತು ಚೆನ್ನಾಗೈತೆ ಅಂತ ಹೇಳಿದ್ದಕ್ಕೆ. ಹಾಗೆ ಈ ಥರ ನಾವೆಲ್ಲೂ ನೋಡಿಲ್ಲ, ನೀವೇ ಫಸ್ಟ್ ಟೈಮ್ ಮಾಡಿಸಿರೋದು, ನಾವೆಲ್ಲೂ ನೋಡಿಲ್ಲ ಅಂತ ಹೇಳಿ ಕೆಲವರೆಲ್ಲ ಕಮೆಂಟ್ ಮಾಡಿದ್ರಿ. ನಮಗೂ ತುಂಬಾ ಖುಷಿ ಆಯಿತು. ಬನ್ನಿ ಇವಾಗ ಅದು ನೋಡೋಣ, ಯಾವ್ಯಾವ ರೀತಿ ಕಂಪ್ಲೀಟ್ ಆಗಿದೆ ಮನೆ, ಯಾವ ಥರ ಡಿಸೈನ್ ಕಂಪ್ಲೀಟ್ ಆಗಿದೆ, ಯಾವ ಥರ ಇನ್ನೂ ಮಾಡಿಸಿದ್ದೀವಿ ಅಂತ ಹೇಳಿ ನೋಡೋಣ ಬನ್ನಿ.
ನೋಡಿ, ಬಂದ್ವಿ ಹೊಸ ಮನೆ ಹತ್ರ. ಫ್ರಂಟಿಂದೆಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆದಂಗೆ ಆಯಿತು. ಇನ್ನೇನು ಇನ್ನೊಂದು ವಾರಕ್ಕೆ ನಮ್ಮ ಮನೆ ಪ್ಲಾಸ್ಟಿಂಗ್ ಎಲ್ಲನ ಫುಲ್ ಕಂಪ್ಲೀಟ್ ಆಗುತ್ತೆ, ಯಾವುದೇ ಕೆಲಸ ಉಳ್ಕೊಳ್ಳಲ್ಲ. ಆಮೇಲೆ ನಾವು ಟೈಲ್ಸ್ ಹಾಕೋದು ಮತ್ತು ಬೇರೆ ಬೇರೆ ಕೆಲಸಗಳೆಲ್ಲನ ನಾವು ಮಾಡ್ಕೋಬೋದು. ಲಪ್ಪ ಹೊಡೆದ ಮೇಲೆ ನಾವು ಕಬೋರ್ಡೆಲ್ಲ ಮಾಡ್ಕೋಬೋದು. ನಾವು ಮೇನ್ ಇವಾಗ ಕಬೋರ್ಡ್ ಮಾಡ್ಕೊಂಡ್ಲೇಬೇಕು, ಯಾಕಂದರೆ ಇಬ್ಬರು ಮಕ್ಕಳಿದ್ದಾವೆ. ಇವಾಗ ಬಟ್ಟೆಗಳೆಲ್ಲ ಜಾಸ್ತಿ ಇರೋದ್ರಿಂದ ನಾವು ಕಬೋರ್ಡೆಲ್ಲ ಮಾಡಿಸ್ಬೇಕು.
ನೋಡಿ, ಇಲ್ಲೆಲ್ಲ ಆಗಿದೆ ಮೆಟ್ಲು ಕಡೆ ಎಲ್ಲನ, ಇಲ್ಲೇ ಎಲ್ಲ ಕಂಪ್ಲೀಟ್ ಆಗಿದೆ. ಚೆನ್ನಾಗಿ ಕೆಲಸ ಮಾಡಿದರು. ಮೂರು ಮೂರು ಜನ ಬರ್ತಾ ಇದ್ದಾರೆ ಬೇಲ್ದಾರು. ಚೆನ್ನಾಗಿ ಮಾಡಿದರು ಕೆಲಸ ಎಲ್ಲನ. ಬೇಗ ಫಿನಿಶ್ ಆಗ್ತಾ ಇರೋದಕ್ಕೆ ನಮಗೂ ತುಂಬ ಖುಷಿ ಆಗ್ತೈತೆ. ಬೇಗ ಬೇಗ ಕೆಲಸ ಆಗ್ತೈತಾರೆ, ಹೆಂಗೋನೋ ಬೇಗ ಆಗುತ್ತೆ ನಮ್ಮ ಮನೆ ಅಂತೇಳಿ ನಮಗೂ ತುಂಬ ಖುಷಿ ಆಗ್ತೈತೆ. ಕೆಲಸ ಆಗ್ತಾಯಿದ್ರೆ ನಮಗೂ ಒಂಥರ ಖುಷಿ. ಏನಾದರೂ ಒಂದು ದಿವಸ ಬಂದು ಇನ್ನೊಂದು ದಿವಸ ಬರಲಿಲ್ಲ ಅಂತಂದರೆ ನಮಗೂ ಬೇಜಾರಾಗ್ತಾ ಇರುತ್ತೆ. ಇಲ್ಲಿ ನಾವು ಸ್ಟೋರೇಜ್ ರೂಮ್ ಥರ ಮಾಡಿದ್ದೀವಿ ಒಂದು, ಮೆಟ್ಲು ಮೇಲ್ಗಡೆ ಜಾಗ ಇತ್ತು ಅಂತೇಳಿ. ಏನಾದರೂ ಈಗ ಆರೆಕೋಲಾಗಿರ್ಬೋದು, ಮಚ್ಚು ಮತ್ತು ಏನಾದರೂ ಚೆಲ್ಕೆ ಆ ಥರದವೇನಾದರೂ ಇದ್ದರೆ ಅಲ್ಲಿ ಇಕ್ಕೋಬೋದು ಅಂತೇಳಿ ಅಲ್ಲಿ ನಾವು ಒಂದು ಸ್ಟೋರೇಜ್ ರೂಮ್ ಥರ ಮಾಡಿದ್ದೀವಿ. ನೋಡಿ, ಈ ಕಡೆ ಮಾಡ್ತಾ ಇದ್ದಾರೆ. ಈ ಕಡೆ ಒಂದು ಸೈಡ್ ಕಂಪ್ಲೀಟ್ ಆದರೆ ಆಲ್ಮೋಸ್ಟ್ ಎಲ್ಲ ನಮ್ಮ ಮನೆದು ಕಂಪ್ಲೀಟ್ ಆದಂಗೆ. ಇದು ಸ್ವಲ್ಪ ಬಿಸಿಲಿತ್ತು, ನಾವು 11 ಗಂಟೆ ಟೈಮಲ್ಲಿ ಬಂದಿರೋದು ಬೆಳಗ್ಗೆ. ನೋಡಿರಿ, ಮುಂದೆಗಡೆ ಫ್ರಂಟಿನ ಡಿಸೈನು ಎಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸ್ತಾ ಐತೆ. ಇಲ್ಲಿ ಕಿಟಕಿ ಬಂದಿದೆಯಲ್ಲ, ಅಲ್ಲಿ ಎರಡು ಬಾಕ್ಸ್ ಟೈಪ್ ಮಾಡಿದ್ದಾರೆ. ಅದೊಂದು ಸ್ವಲ್ಪ ಇನ್ನೂ ಮೇಲ್ಗಡೆ ಹೋಗಬೇಕಾಗಿತ್ತು, ಅಲ್ಲಿ ಸ್ವಲ್ಪ ಜಾಗ ಇರಲಿಲ್ಲ, ಅದಕ್ಕೆ ಎರಡು ಬಾಕ್ಸ್ ಮಾಡಿದ್ದಾರೆ. ನೋಡಿ, ಇದು ಫಸ್ಟ್ ಹಾಕಿರೋದು ಯೂಟ್ಯೂಬು ಮತ್ತು ಅದು ಫೇಸ್ಬುಕ್ಕು, ವಾಟ್ಸಪ್ಪು, ಮೂರು ಸಿಂಬಲ್ ಮೇಲ್ಗಡೆ ಇದೆ. ಅದ್ರ ಕೆಳಗಡೆ ಈ ಥರ ಮರದ ಡಿಸೈನ್ ಮಾಡಿಸಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಇದು ಮಾಡಿಸಿರೋದ್ರಿಂದ. ನಾ ಇದಿನ್ನೂ ಕಲರ್ ಪೇಂಟ್ ಮಾಡಿಸಿದಾಗ ಇನ್ನೂ ಎಡ್ಡೊಡಿತೈತೆ ತುಂಬ ಚೆನ್ನಾಗಿ. ಗ್ರೀನ್ ಕಲರ್ ಮಾಡಿಸ್ಬಿಟ್ರೆ ಮರ ಯಾವ ರೀತಿ ಇರುತ್ತೋ ಆ ರೀತಿಯೇ ಪೇಂಟ್ ಮಾಡಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಅದು ನಾವು ಅಲ್ಲಿ ಇಲ್ಲಿ ಮೇಲ್ಗಡೆ ಇದೆಯಲ್ಲ ಇಲ್ಲಿ ಬಾಕ್ಸು, ಅಲ್ಲಿ ಮೇಲ್ಗಡೆ ನಾವು ಮಾಡ್ಸೋಣ ಅಂತೇಳಿ ಅದನ್ನು ತೊಗೊಂಬಂದಿದ್ದು. ಅದನ್ನು ಸ್ಕೆಚ್ ಹಾಕಿಸ್ಕೊಂಬರ್ಬೇಕಾದ್ರೆ ಸ್ವಲ್ಪ ದೊಡ್ಡದಾಗಿ ಹಾಕಿಸ್ಕೊಂಬಂದಿದ್ರು, ಅಲ್ಲಿಗೆ ಸ್ವಲ್ಪ ಅದು ಆಗ್ತಾ ಇರಲಿಲ್ಲ. ಅದಕ್ಕೆ ಇಲ್ಲೇ ಖಾಲಿ ಉಳಿದಿದೆಯಲ್ಲ ಜಾಗ, ಮತ್ತು ಅದು ಖಾಲಿ ಖಾಲಿ ಕಾಣಿಸುತ್ತೆ ಅಂತ ಹೇಳಿ ಇಲ್ಲಿಗೆ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಕಾಣಿಸೋದು. ಇನ್ನು ಇದೆಲ್ಲ ಪೇಂಟ್ ಮಾಡಿದಾಗ ಕಲರು ಚೆನ್ನಾಗಿ ಕಾಣಿಸುತ್ತೆ. ಈಗೆಲ್ಲ ಅವು ಯಾವ್ಯಾವ ಲೋಗೋ ಯಾವ್ಯಾವ ಥರ ಇರ್ತಾವೆ ಎಲ್ಲ ಅದೇ ಥರ ಪೇಂಟಿಂಗ್ ಮಾಡಿಸಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇದೆಲ್ಲ ಕಲರ್ಸ್ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ ಅದು ಎಲ್ಲ ವೀಡಿಯೋಸು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನೋಡ್ತೀರಿ, ಯಾರೂ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ. ಇನ್ನೊಂದು ಸ್ವಲ್ಪ ಇದೆ. ಎಲ್ಲರೂ ವೀಡಿಯೋ ನೋಡಿ ಸುಮ್ಮನೆ ಆಗ್ತಾಯಿದ್ದೀರಾ. 980ಏನೋ ಆಗೈತೆ ನನ್ನ ಸಬ್ಸ್ಕ್ರೈಬರು, ಇವಾಗ ಒಂದು 20 ಆಗಬೇಕು. ವಿಡಿಯೋ ನೋಡಿ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ಫುಲ್ ಕೊನೆವರೆಗೂ ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.